ಗೈಸ್, ನನ್ಗನ್ಸೋ ಪ್ರಕಾರ ಸದ್ಯದಲ್ಲೇ ಒಂದು ದೊಡ್ಡ ಸಮಸ್ಯೆ ಬರ್ತಾ ಇದೆ. ಅದ್ ಏನಂದ್ರೆ ಗಾಂಧಿ ತಾತ ಅವರು ಕೂಡ ತೀರೋಗ್ಬಿಟ್ಟಿದ್ದಾರೆ. ಇನ್ನು ಸುಭಾಷ್ ಚಂದ್ರ ಬೋಸು, ಅಬ್ದುಲ್ ಕಲಾಂ ಎಲ್ಲರೂ ತೀರೋಗಿದ್ದಾರೆ. ಇವಾಗ ನೋಡಿದ್ರೆ ನನ್ಗೂ ಕೂಡ ಹುಷಾರಿಲ್ಲ ಗಾಯ್ಸ್. ಅಪ್ಪಿ ತಪ್ಪಿ ನನ್ಗೇನಾದ್ರೂ ಆದ್ರೆ ಈ ಜಗತ್ತಿನ ಸ್ಥಿತಿ ಏನಾಗುತ್ತೆ, ನಿಮ್ಗಳ ಪರಿಸ್ಥಿತಿ ಏನಾಗುತ್ತೆ ಅನ್ನೋದೇ ನನಗೆ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ ಗಾಯ್ಸ್. ಯಾಕಂದ್ರೆ ಇವತ್ತು ನಾವು ಯಾವ ಮೂವಿಯನ್ನ ನೋಡ್ತಾ ಇದೀವೋ ಆ ಮೂವಿಯನ್ನ ನೋಡಿದ್ರೆ ನಿಮ್ಗೂ ಕೂಡ ಇದೇ ರೀತಿ ಫೀಲ್ ಆಗುತ್ತೆ. ಯಾಕಂದ್ರೆ ಒಂದು ಹೆಣ್ಣು ಪಿಚಾಚಿ ನಾರ್ಮಲ್ ಆದ ಮನುಷ್ಯನನ್ನ ಲವ್ ಅನ್ನ ಮಾಡುತ್ತೆ. ಅಷ್ಟೇ ಅಲ್ಲದೆ ಅವನನ್ನ ಪಡ್ಕೊಳ್ಳೋದಿಕ್ಕೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ ನನ್ಗಂತೂ ಅದನ್ನ ನೋಡಿ ಮನಸ್ಸಿಗೆ ಬೇಜಾರಾಗ್ಬಿಡ್ತು. ನಾನು ಇಷ್ಟೊಂದು ಕ್ಯೂಟ್ ಆಗಿ, ಹ್ಯಾಂಡ್ಸಮ್ ಆಗಿ, ಬ್ಯೂಟಿಫುಲ್ ಆಗಿ ಇರ್ತಾ ಇದ್ರಬೇ ಕೂಡ ಇನ್ನವೇ ಒಂದು ಹುಡುಗಿ ಕೂಡ ನನ್ನ ಕಡೆ ತಿರುಗಿ ನೋಡಿರ್ತಾನೆ ಇಲ್ಲ. ಹೀಗಿರ್ಬೇಕಾದ್ರೆ ಈ ಮೂವಿಯಲ್ಲಿ ನೋಡಿದ್ರೆ ಒಂದು ಪಿಚಾಚಿ ಒಬ್ಬ ಮನುಷ್ಯನನ್ನ ಲವ್ ಮಾಡೋದು ಅಂದ್ರೆ ಹೇಗೆ? ಈ ವಿಡಿಯೋವನ್ನ ನೋಡಿ ನಿಮ್ಗೂ ಕೂಡ ನನ್ ರೀತಿಯಾಗಿನೇ ನಿಮ್ ಹಾರ್ಟ್ ಅನ್ನ ಇಚುಕಿ ಮೇಲ್ಗಡೆಗೆ ಹೋಗ್ಬಿಡೋಣ ಅನ್ನೋದಾಗಿ ಫೀಲ್ ಆಗುತ್ತೆ. ಅಂದಾಗೆ ಮೂವಿಯ ಹೆಸರು ಬಂದು ಪೇಂಟೆಡ್ ಸ್ಕಿನ್. ಅಲ್ಲದೆ ಇನ್ನೊಂದ್ ವಿಷಯವನ್ನ ಹೇಳೋದ್ ಮರ್ತಿದೆ ಗಾಯ್ಸ್, ನಮ್ಮ ಹಿಂದಿನ ವಿಡಿಯೋವನ್ನ ನಾವು ತುಂಬಾನೇ ಕಾಮಿಡಿಯಾಗಿ ಮಾಡಿರೋದ್ರಿಂದ ಎಷ್ಟೊಂದು ತಮಾಷೆಯ ಕಮೆಂಟ್ ಗಳನ್ನ ಕಳ್ಸಿದೀರಾ ಅಂದ್ರೆ ಅದನ್ನ ನೋಡಿ ನನ್ಗೂ ಕೂಡ ತುಂಬಾನೇ ಹ್ಯಾಪಿ ಆಗ್ಬಿಟ್ಟಿದೆ. ಸೊ ಇನ್ ಮುಂದೆ ನಾವು ಮಾಡುವ ಎಲ್ಲ ವಿಡಿಯೋಗಳುವೆ ಕೂಡ ತುಂಬಾನೇ ತಮಾಷೆಯಿಂದ ಕೂಡಿರುತ್ತೆ. ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋದೇ ನಮ್ಮ ಮೊದಲ ಗುರಿ ಗಾಯ್ಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ತುಂಬಾನೇ ಸೂಪರ್ ಆಗಿ ಮಜವಾಗಿರುತ್ತೆ. ಅವುಗಳು ಮಿಸ್ ಆಗ್ಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ತಡ ಮಾಡೋದ್ ಬೇಡ, ಇವತ್ತಿನ ಮೂವಿಯ ಮಾಯಾ ಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ಗೈಸ್, ಈ ಮೂವಿಲಿ ಬರೋ ಕ್ಯಾರೆಕ್ಟರ್ಗಳ ಹೆಸರನ್ನ ನಮ್ಗೆ ಬೇಕಾದಾಗೆ ಬದಲಾಯಿಸ್ಕೊಳ್ಳೋಣ. ಯಾಕಂದ್ರೆ ಚಿಂಗ್ ಪಿಂಗ್ ಮಿಂಗ್ ಪಿಂಗ್ ಬಿಂಗ್ ಥೂ ಇವುಗಳು ಒಂದು ಹೆಸರಾ? ಹೆಸರು ಅಂದ್ರೆ ನನ್ ಹಾಗಿರ್ಬೇಕು. ಬೇಕಿದ್ರೆ ನೀವೇ ನೋಡಿ movie mayaloka. ಆಹಾ, ಕೇಳೋದಿಕ್ಕೆ ಎಷ್ಟೊಂದು ಸೂಪರ್ ಆಗಿದೆ ಅಲ್ವಾ? ಸೊ ಅದ್ರಿಂದ ಕೆಲವು ಹೆಸರುಗಳನ್ನ ನಮ್ಗೆ ಬೇಕಾದಾಗೆ ಚೇಂಜ್ ಮಾಡ್ಕೊಳ್ಳೋಣ. ನಮ್ಮ ಸ್ಟೋರಿಯ ಓಪನಿಂಗ್ ನಲ್ಲಿ ಒಂದು ಮರುಭೂಮಿಯ ಮಧ್ಯದಲ್ಲಿ ಒಂದು ಸೈನಿಕರ ಟೀಮು ಹೋಗ್ತಾ ಇರೋದನ್ನ ತೋರಿಸ್ತಾರೆ. ಅಂಡ್ ಆ ಎಲ್ಲ ಸೈನಿಕರಿಗೂ ಜನರಲ್ ಆಗಿರ್ತಾ ಇರುವ ವ್ಯಾಂಗ್ ಅನ್ನುವ ವ್ಯಕ್ತಿಯನ್ನುವೇ ತೋರಿಸ್ತಾರೆ. ಇವರ ರಾಜ ಆರ್ಡರ್ ಅನ್ನ ಕೊಟ್ಟಿರ್ತಾ ಇರುವ ಪ್ರಕಾರನೇ ಒಂದು ಕಳ್ಳರ ಗ್ಯಾಂಗ್ ಅನ್ನ ಬುಡಾಯಿಸೋದಿಕ್ಕಾಗಿನೇ ಬರ್ತಾ ಇದ್ದಾರೆ. ನಂತರ ಇವಾಗ ಎಲ್ಲ ಸೈನಿಕರುವೇ ಒಂದು ಜಾಗದಲ್ಲಿನೇ ಬಂದು ಬಚ್ಚಿಟ್ಕೊಳ್ತಾರೆ. ಯಾಕಂದ್ರೆ ಆ ಕಳ್ಳರ ಮೇಲೆ ಸರಿಯಾದ ಟೈಮ್ ಅನ್ನ ನೋಡಿ ಅಟ್ಯಾಕ್ ಅನ್ನ ಮಾಡೋದಿಕ್ಕೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಆ ಕಳ್ಳರ ಟೀಮ್ ಅನ್ನೇ ತೋರಿಸ್ತಾರೆ. ಅಂಡ್ ಆ ಕಳ್ಳರ ನಡುವೆ ಒಂದು ಬ್ಯೂಟಿಫುಲ್ ಆದ ಆಂಜಲಾ ಅನ್ನುವ ಒಂದು ಹುಡುಗಿಯನ್ನ ತೋರಿಸ್ತಾರೆ. ನಂತರ ಕಳ್ಳರ ನಾಯಕ ಅವಳ ಹತ್ರಕ್ಕೆನೆ ಬಂದು ಅವಳನ್ನ ಎತ್ಕೊಂಡು ಒಂದು ರೂಮ್ ನ ಒಳಗಡೆಗೆನೆ ಎತ್ತಾಕೊಂಡೋಗ್ತಾನೆ. ಏನಕ್ಕೆ ಎತ್ತಾಕೊಂಡೋಗ್ತಾನೆ ಅನ್ನೋದು ಮಾತ್ರ ತುಂಬಾನೇ ಸಸ್ಪೆನ್ಸು. ಯಾಕಂದ್ರೆ ನಮ್ಮಂತ ಚಿಕ್ಕ ಮಕ್ಳಿಗೆ ಆ ವಿಷಯವೆಲ್ಲ ಬೇಕಾಗಿಲ್ಲ ಗಾಯ್ಸ್.
ಬ್ರೋ ಬ್ರೋ ನೀನು ಸಿಂಗಲ್ ಅಂತ ಗೊತ್ತು ಬ್ರೋ, ಸ್ವಲ್ಪ ಶಾಂತವಾಗಿರು. ದೊಡ್ಡಬ್ರು ಏನಾದ್ರೂ ಮಾಡ್ಕೊಳ್ಳಿ, ಅವರ ವಿಷಯ ನಮ್ಗ್ಯಾಕೆ ಬ್ರೋ, ಆದ್ರಿಂದ ಕಂಟ್ರೋಲ್ ಆಗು ಬ್ರೋ, ನಾವು ಸ್ಟೋರಿಯನ್ನ ಕಂಟಿನ್ಯೂ ಮಾಡೋಣ. ಅಂಡ್ ಆಂಜೆಲಾ ಅನ್ನುವ ಹುಡುಗಿ ನೋಡೋದಿಕ್ಕೆ ನಾರ್ಮಲ್ ಆದ ಮನುಷ್ಯರ ಹಾಗೆ ಕಾಣ್ತಾ ಇಲ್ಲ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವಳೊಂದು ನರಿ. ಹಲವಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ನರಿಯಿಂದ ಸಾಮಾನ್ಯ ಮನುಷ್ಯರ ಹಾಗೆ ಚೇಂಜ್ ಆಗುವ ಒಂದು ಶಕ್ತಿಯನ್ನ ಪಡ್ಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಇವಳು ಬದುಕ್ಬೇಕು ಅಂದ್ರೆ ಸಾಮಾನ್ಯ ಮನುಷ್ಯರ ಹೃದಯವನ್ನ ತಿನ್ಬೇಕು. ಆ ರೀತಿ ತಿಂದಿಲ್ಲ ಅಂದ್ರೆ ನಮ್ ಹಾಗೇನೆ ಇವಳಿಗುವೆ ಕೂಡ ವಯಸ್ಸಾಗುತ್ತೆ. ಅಲ್ಲದೆ ಇವಳ ಬ್ಯೂಟಿ ಕೂಡ ಹಾಳಾಗ್ತಾನೆ ಬಂದ್ಬಿಡುತ್ತೆ. ಅಂದ್ರೆ ಇವಳು ಸಾವಿರಾರು ವರ್ಷಗಳಿಂದ ಬದುಕಿ ಬರ್ತಾ ಇರುವ ಪಿಚಾಚಿ ಗಾಯ್ಸ್. ಇವಾಗ ಕಳ್ಳರ ರಾಜ ಆಂಜೆಲಾ ಅವಳನ್ನ ಎತ್ತಕೊಂಡು ಹೋಗಿದ್ದ ಅಲ್ವಾ, ಸೊ ಇದೇನೆ ಸರಿಯಾದ ಟೈಮು ಅಂತ ರಾಜನ ಹೃದಯವನ್ನ ತಿನ್ನೋದಿಕ್ಕಾಗಿನೇ ನೋಡ್ತಾಳೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ಹೊರಗಡೆ ಕಾಯ್ತಾ ಇರುವ ನಮ್ಮ ಬ್ಯಾಂಗ್ ಅವನ ಪೂರ್ತಿಯಾದ ಸೇನೆ ಈ ಕಳ್ಳರ ಗ್ಯಾಂಗ್ ನ ಮೇಲೆ ಅಟ್ಯಾಕ್ ಅನ್ನ ಮಾಡುತ್ತೆ. ನಂತರ ನಮ್ಮ ಬ್ಯಾಂಕ್ ಕೂಡ ಒಳಗಡೆಗೆನೆ ಬಂದು ಈ ಹುಡುಗಿಯನ್ನವೇ ನೋಡಿ, ಅರೆ ಇಷ್ಟೊಂದು ಒಳ್ಳೆ ಹುಡುಗಿಯನ್ನ ಇವ್ರು ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದಾಗಿನೇ ತಿಳ್ಕೊಂಡು ಅವಳನ್ನ ಕಾಪಾಡಿ ಆ ಜಾಗದಿಂದಾನೇ ಕರ್ಕೊಂಡು ಬರ್ತಾನೆ. ಇಲ್ಲಿಂದ ಶುರುವಾಗತ್ತೆ ಗಾಯ್ಸ್ ಒಂದು ಅಸಲಿಯಾದ ಆಟ. ಇವಾಗ ನಮ್ಮ ಬ್ಯಾಂಗು ಯಾವ ರೀತಿ ಫೈಟ್ ಅನ್ನ ಮಾಡ್ತಾನೋ ಅದನ್ನ ನೋಡುವ ಈ ಪಿಚಾಚಿ ತುಂಬಾನೇ ಇಂಪ್ರೆಸ್ ಆಗ್ಬಿಡ್ತಾಳೆ. ಅಷ್ಟೇ ಮುಗೀತು, ಇನ್ನು ಇವನೇನೆ ನಮ್ಮ ಗಂಡಾಗ್ಬೇಕು ಅನ್ನೋದಾಗಿ ಲವ್ವಿಗೆನೆ ಬಿದ್ಬಿಡ್ತಾಳೆ. ನಂತರ ನಮ್ಮ ಬ್ಯಾಂಕ್ ಕೂಡ ಹುಡುಗಿಯನ್ನ ಕರ್ಕೊಂಡು ವಾಪಸ್ಸು ಅವನ ರಾಜ್ಯಕ್ಕೆನೆ ಹಿಂತಿರುಗಿ ಬರ್ತಾನೆ. ಬಟ್ ಆದ್ರೆ ನಮ್ಗೆ ಇವಾಗ್ಲೇನೆ ಗೊತ್ತಾಗ್ಲಿಕ್ಕೆ ಬರೋದು, ನಮ್ಮ ಬ್ಯಾಂಗು ಆಲ್ರೆಡಿ ಕ್ರಿಸ್ಟಿನ್ ಅನ್ನುವ ಒಂದು ಹುಡುಗಿಯನ್ನ ಮದ್ವೆ ಆಗಿದ್ದಾನೆ. ಅಷ್ಟೇ ಇದನ್ನ ನೋಡುವ ಪಿಚಾಚಿಗೆ ಎಲ್ಲ ಕಡೆಯಿಂದ ಉರಿಯೋದಿಕ್ಕೆ ಶುರುವಾಗ್ಬಿಡುತ್ತೆ. ಸೊ ಇವಳಿಗೆ ಒಂದು ಗತಿಯನ್ನ ಕಾಣಿಸಿ ಇವಳ ತಿಥಿಯನ್ನ ಮಾಡಿ ಬ್ಯಾಂಗ್ ಅವನನ್ನ ನಾವೇನೆ ಮದ್ವೆ ಆಗ್ಬೇಕು, ಇದೇನೆ ನಮ್ಗಿರ್ತಾರೋ ಗುರಿ ಅನ್ನೋದಾಗಿನೇ ಡಿಸೈಡ್ ಆಗ್ತಾಳೆ. ನಂತರ ನಮ್ಮ ಬ್ಯಾಂಗೇನೆ ಸೇವೆಯನ್ನ ಮಾಡ್ಕೊಂಡು ಅವನ ಮನೆಯಲ್ಲೇನೆ ಉಳ್ಕೋತಾಳೆ. ಇದೇ ರೀತಿ ದಿನಗಳು ಕಳೀತಾನೆ ಹೋಗುತ್ತೆ. ಆದ್ರೆ ಈ ಆಂಜೆಲಾ ಯಾವಾಗ ಈ ರಾಜ್ಯದ ಒಳಗಡೆಗೆ ಬಂದ್ಲೋ ಆದ್ರಿಂದ ರಾತ್ರೋರಾತ್ರಿ ತುಂಬಾ ಜನರು ಸಾಯ್ತಾ ಇದ್ದಾರೆ ಎನ್ನುವ ವಿಷಯ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ. ಅಂದ್ರೆ ಯಾರೋ ತುಂಬಾನೇ ಕ್ರೂರವಾಗಿ ಕತಿಯನ್ನ ಮುಗಿಸಿ ಅವರ ಹೃದಯವನ್ನ ಮಾತ್ರ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಈ ಕೆಲ್ಸನೆಲ್ಲ ಮಾಡ್ತಾ ಇರೋದು ಆ ಚುಡೇಲ್ ಅಂತ ನಮ್ಗೆ ಮಾತ್ರ ಗೊತ್ತು ಅಲ್ವಾ? ಬಟ್ ಆದ್ರೆ ಈ ನಾಲಾಯಕ್ ಜನಗಳಿಗಂತುವೆ ಏನಿವೆ ಗೊತ್ತಾಗೋದಿಲ್ಲ. ಸಾಮಾನ್ಯ ಹುಡುಗಿ ಅಂತ ಪಿಚಾಚಿಯನ್ನ ಕರ್ಕೊಂಡು ಮನೆಗೆ ತಂದು ಮಡಿಕೊಂಡಿದ್ದಾರೆ ಗಾಯ್ಸ್. ಆದ್ರೂ ಲಾಸ್ ಏನಿಲ್ಲ, ನೋಡೋದಿಕ್ಕೂ ತುಂಬಾನೇ ಬ್ಯೂಟಿಫುಲ್ ಆಗಿದ್ದಾಳೆ ಅಲ್ವಾ? ಸೊ ಅಡ್ಜಸ್ಟ್ ಮಾಡ್ಕೋಬಹುದು ಬಿಡಿ ಗೈಸ್. ನೆಕ್ಸ್ಟ್ ನಮ್ಮ ಬ್ಯಾಂಗು ಜನರಲ್ ಆಗಿರ್ತಾ ಇರೋದ್ರಿಂದ ಈ ಪ್ರಾಬ್ಲಮ್ ಅನ್ನ ಮಾಡ್ತಾ ಇರೋದು ಯಾರು ಅಂತ ನಾವೇನೆ ಕಂಡುಹಿಡಿತೀವಿ ಅನ್ನೋದಾಗಿ ಒಂದು ಜವಾಬ್ದಾರಿಯನ್ನ ತಗೊಳ್ತಾನೆ. ನೆಕ್ಸ್ಟ್ ನಮ್ಮ ಬ್ಯಾಂಗು ಅವತ್ತು ರಾತ್ರಿನೇ ಅದು ಯಾರು ಬಂದು ಏನ್ ಮಾಡ್ಬಿಡ್ತಾರೆ ನಾವುನುವೆ ನೋಡೋಣ ಅನ್ನೋದಾಗಿ ಎಲ್ಲ ಕಡೆ ಕಾಯ್ತಾ ಇರ್ಬೇಕಾದ್ರೆ ಇವನ ಹಳೆಯ ಫ್ರೆಂಡ್ ಆಗಿರ್ತಾರಪ್ಪ ಶಾಂಗ್ ಅಲ್ಲಿಗೆನೆ ಬರ್ತಾನೆ. ಸರಿಸುಮಾರು 10 ವರ್ಷಗಳ ನಂತರ ಈ ರಾಜ್ಯಕ್ಕೆ ರಿಟರ್ನ್ ಆಗಿದ್ದಾನೆ ಈ ಶಾಂಗ್.
ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ವ್ಯಾಂಗ್ ಇವಾಗ ಜನರಲ್ ಆಗಿದ್ದಾನೆ ಅಲ್ವಾ, ಇವನಿಗಿಂತ ಮುಂಚೆ ಜನರಲ್ ಆಗಿದ್ದದ್ದು ಈ ಶಾಂಗೆನೆ, ಇವನಿಗಿಂತ ಮುಂಚೆ ಜನರಲ್ ಆಗಿದ್ದದ್ದು ಈ ಶಾಂಗೆನೆ. ಹಾಗೇನೆ ಇವನು ಕ್ರಿಸ್ಟಿನ್ ಅವಳನ್ನ ಪ್ರೀತಿಯನ್ನುವೇ ಕೂಡ ಮಾಡಿದಾನೆ. ಬಟ್ ಆದ್ರೆ ಆ ಕ್ರಿಸ್ಟಿನ್ ನಮ್ಮ ವ್ಯಾಂಗ್ ಅವನನ್ನ ಮದ್ವೆ ಆಗ್ಬಿಡ್ತಾಳೆ. ಆದ್ರಿಂದ ತುಂಬಾನೇ ಬೇಜಾರಾಗಿ ಈ ರಾಜ್ಯವನ್ನೇ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಅಂಡ್ ಅವಾಗ ಹೋದವನು ರಿಟರ್ನ್ ಇವಾಗೇನೆ ಬಂದಿರೋದು. ಅಂಡ್ ಇವಾಗ್ಲೂ ಕೂಡ ಅದೇ ನೋವಲ್ಲಿದ್ದಾನೆ ಈ ಶಾಂಗು. ಸೊ ಇದನ್ನ ನಮ್ಮ ಬ್ಯಾಂಗು ಅರ್ಥವನ್ನ ಮಾಡ್ಕೋಬೇಕಾದ್ರೆ ಸರಿ ಓಕೆ ನನ್ನ ಮನೆಯಲ್ಲಿ ಬಾ ರೆಸ್ಟನ್ನ ತಗೋ ಅನ್ನೋದಾಗಿ ಇವನ ಮನೆಗೇನೆ ಕರ್ಕೊಂಡು ಬರ್ತಾನೆ. ಇನ್ನೊಂದ್ ಕಡೆ ನೋಡಿದ್ರೆ ಆಂಜಲಾ ಅನ್ನುವ ಪಿಚಾಚಿ ಸಂಪೂರ್ಣವಾಗಿ ದಾಸಿ ತರನೇ ನಮ್ಮ ವ್ಯಾಂಗ್ ಅವನಿಗೆ ಸೇವೆಯನ್ನ ಮಾಡ್ತಾ ಇದ್ದಾಳೆ. ಯಾಕಂದ್ರೆ ಅವನು ಕೂಡ ಈ ಪಿಚಾಚಿಯನ್ನ ಲವ್ ಅನ್ನ ಮಾಡ್ಲಿ ಅನ್ನೋದಾಗಿ ತುಂಬಾನೇ ಸೇವೆಯನ್ನ ಮಾಡಿ ಮನಸ್ಸನ್ನ ಗೆಲ್ಲೋದಿಕ್ಕೆ ಟ್ರೈ ಅನ್ನ ಮಾಡ್ತಾ ಇದ್ದಾಳೆ. ಅಂಡ್ ಇದೇ ರೀತಿ ಇರ್ಬೇಕಾದ್ರೆ ಈ ಪಿಚಾಚಿಯ ಹತ್ರಕ್ಕೆ ಲಿಸರ್ ಡಿಮೋನ್ ಅನ್ನುವ ಮತ್ತೊಂದು ಡಿಮೋನ್ ಅಲ್ಲಿಗೆ ಬರುತ್ತೆ. ಯಾಕಂದ್ರೆ ಆ ಲಿಸರ್ ಡಿಮೋನು ಈ ಆಂಜಲಾ ಅನ್ನುವ ಪಿಚಾಚಿಯನ್ನ ಪ್ರೀತಿಸಿ ಬರ್ತಾ ಇದೆ. ಆದ್ರಿಂದ ಪ್ರತಿ ರಾತ್ರಿ ಮನುಷ್ಯರನ್ನ ಬೇಟೆಯಾಡಿ ಅವರ ಹಾರ್ಟನ್ನ ತಂದು ಇವಳಿಗಾಗಿ ತಿನ್ನೋದಿಕ್ಕಾಗಿನೇ ಕೊಡ್ತಾ ಇದೆ. ಯಾಕಂದ್ರೆ ಯಾವಾಗ್ಲೂ ಕೂಡ ಇವಳು ತುಂಬಾನೇ ಬ್ಯೂಟಿಫುಲ್ ಆಗಿರ್ಲಿ, ಒಂದಲ್ಲ ಒಂದು ದಿನ ನಮ್ಮನ್ನ ಲವ್ವನ್ನ ಮಾಡ್ತಾಳೆ, ಮದುವೆ ಆಗ್ತಾಳೆ ಅನ್ನುವ ಕನಸನ್ನ ಮಡಗಿದೆ ಈ ಡಿಮೋನು. ಆದ್ರೆ ಈ ಪಿಚಾಚಿ ಅಂತೂ ಕನ್ಫರ್ಮ್ ಆಗಿ ರೆಡಿ ಆಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ನಮ್ಮ ಕ್ರಿಸ್ಟಿನ್ ಅವಳ ಕಥೆಯನ್ನ ಮುಗಿಸಿ ಅವಳ ಜಾಗವನ್ನ ಪಡ್ಕೊಳ್ಳೋದಿಕ್ಕೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿದ್ರೆ ನೆಕ್ಸ್ಟ್ ಸೀನಲ್ಲಿ ನಮ್ಮ ಶಾಂಗು ಎಚ್ಚರಿಯಾಗ್ತಾನೆ. ಆ ರೀತಿ ಎಚ್ಚರಿಯಾಗಿ ಹಳೆ ಲವ್ವರಾಗಿರುವ ಕ್ರಿಸ್ಟಿನ್ ಅವಳನ್ನ ನೋಡ್ಬೇಕಾದ್ರೆ ನಾನು ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಇಲ್ಲಿಗೆ ಬಂದದ್ದು, ಹೋಗುವ ಮನಸ್ಸುಂಟು, ನೀವೆಲ್ಲರುವೆ ದಾರಿಯನ್ನ ಮಾಡಿಕೊಡ್ಬೇಕು ಅಷ್ಟೇ, ಹಾಗೆ ಹೆಲ್ಪನ್ನ ಮಾಡಿದಿಕ್ಕೆ ನಿಮ್ಮೆಲ್ರಿಗೂ thank you ಅಂತ ಹೇಳಿ ಸೈಲೆಂಟ್ ಆಗಿ ಆ ಜಾಗದಿಂದಾನೇ ಹೋಗ್ಬಿಡ್ತಾನೆ. ಇದೇ ರೀತಿ ಈ ಊರನ್ನ ಬಿಟ್ಟು ಹೋಗ್ಬಿಡೋಣ ಅನ್ನೋದಾಗಿ ಹೋಗ್ತಾ ಇರ್ಬೇಕಾದ್ರೆ ತುಂಬಾನೇ ಹಸಿವಾಗೋದ್ರಿಂದ ಫುಡ್ ಅನ್ನ ತಿನ್ನೋಣ ಅಂತ ಒಂದು ಹೋಟೆಲ್ಗೆನೆ ಬರ್ತಾನೆ. ಅಂಡ್ ಅಲ್ಲಿಗೆ ಬರ್ಬೇಕಾದ್ರೆ ಮಾರಿಯಾ ಅನ್ನುವ ಒಂದು ಹುಡುಗಿ ಪರಿಚಯವಾಗ್ತಾಳೆ. ಇವಳನ್ನ ನೋಡಿದ್ರೆ ನಾನು ಡಿಮೋನ್ಗಳ ಹಂಟರು, ಡಿಮೋನ್ಗಳ ಕಥೆಯನ್ನ ಮುಗಿಸ್ತೀನಿ ಅನ್ನೋದಾಗಿ ತುಂಬಾನೇ ಬಿಲ್ಡಪ್ ಅನ್ನ ತಗೊಂಡು ರೌಡಿಗಳ ಹಾಗೆ ಓಡಾಡ್ತಾ ಇದ್ದಾಳೆ. ಬಟ್ ಆದ್ರೆ ಇವಳ ಮಾತನ್ನ ಕೇಳ್ಬೇಕಾದ್ರೆ ನಮ್ಮ ಶಾಂಗ್ಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಇವಳಿಗೆ ಡಿಮೋನ್ಗಳ ಬಗ್ಗೆ ಹೆಚ್ಚಾಗಿ ಏನುವೆ ಗೊತ್ತಿರ್ತಾ ಇಲ್ಲ. ಆದ್ರೆ ಇವಾಗ ಈ ರಾಜ್ಯದಲ್ಲಿ ಒಂದು ಡಿಮೋನ್ ಬಂದು ಎಲ್ಲರನ್ನುವೆ ಕೊಲ್ತಾ ಇದೆ ಅಲ್ವಾ, ಅದೇ ಡಿಮೋನು ಇವಳ ಫಾದರ್ನ ಕಥೆಯನ್ನುವೆ ಕೂಡ ಮುಗಿಸ್ಬಿಟ್ಟಿದೆ. ಸೊ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕಾಗಿನೇ ಡಿಮೋನ್ ಹಂಟರ್ ಅಂತ ಸುಳ್ಳನ್ನ ಹೇಳ್ಕೊಂಡು ಬಂದಿದ್ದಾಳೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಮಾರಿಯಾ ಡಿಮೋನ್ಗಳ ಬಗ್ಗೆ ಏನೆಲ್ಲ ತಿಳ್ಕೊಂಡಿದ್ದಾಳೋ ಅದೆಲ್ಲವನ್ನ ಅವಳ ತಂದೆಯಿಂದಾನೇ ತಿಳ್ಕೊಂಡಿದ್ದಾಳೆ. ಇದೇ ರೀತಿ ಇಬ್ರು ತುಂಬಾನೇ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಈ ಮಾರಿಯಾ ಮತ್ತೆ ನಮ್ಮ ಶಾಂಗು ಇಬ್ಬರುವೇ ಫ್ರೆಂಡ್ಸ್ ಆಗ್ಬಿಡ್ತಾರೆ. ಇದೇ ಟೈಮ್ ನಲ್ಲಿ ನಮ್ಮ ಶಾಂಗ್ ಅವನನ್ನ ಮೀಟ್ ಮಾಡೋದಿಕ್ಕಾಗಿ ನಮ್ಮ ಕ್ರಿಸ್ಟಿನು ಎಂಟ್ರಿಯನ್ನ ಕೊಡ್ತಾಳೆ. ನನ್ಗೆ ಡೌಟ್ ಬಂದ್ಬಿಟ್ಟಿದೆ, ನಮ್ಮ ಮನೆಯಲ್ಲಿ ಇರುವ ಆ ಆಂಜಲನೇ ಎಲ್ಲರ ಕಥೆಯನ್ನ ಮುಗಿಸ್ತಾ ಇರುವ ಡಿಮೋನ್ ಅನ್ನೋದಾಗಿ ಹೇಳ್ತಾಳೆ. ಅವಳು ಬಂದಾಗಿಂದಾನೇ ನಮ್ಮ ರಾಜ್ಯದಲ್ಲಿ ಇಂಥ ವಿಷಯಗಳು ನಡೀತಾ ಇರೋದು. ಅಲ್ಲದೆ ಟೆಸ್ಟ್ ಅನ್ನ ಮಾಡೋದಕ್ಕೆ ಅವಳ ಕೈಗೆ ಒಂದು ಗಾಯವನ್ನ ಮಾಡಿ ನೋಡಿದ್ರೆ ಆ ಗಾಯ ತನಗೆ ತಾನೇ ಮಾಯವಾಗ್ಬಿಡ್ತು. ಅಲ್ಲದೆ ಇವಳು ಯಾರನ್ನಾದ್ರೂ ನೋಡಿ ಅವರ ಕಣ್ಣಲ್ಲಿ ಕಣ್ಣನ್ನ ಇಟ್ರೆ ಕ್ಷಣ ಮಾತ್ರದಲ್ಲಿ ಅವರನ್ನ ತನ್ನ ವಶಕ್ಕೆನೆ ಮಾಡ್ಕೊಂಡ್ಬಿಡ್ತಾಳೆ ಅನ್ನೋದಾಗಿ ಎಲ್ಲವನ್ನ ಹೇಳ್ತಾಳೆ.
ಆದ್ರಿಂದ ಅವಳೇನೆ ಡಿಮೋನ್ ಅಂತ ಕಂಡು ಹಿಡಿಯೋದಿಕ್ಕೆ ನನ್ಗೆ ಹೆಲ್ಪ್ ಅನ್ನ ಮಾಡಿ ಅನ್ನೋದಾಗಿ ಕೇಳ್ಕೊತಾಳೆ. ನಮ್ಮ ಶಾಂಗ್ ಬೇರೆ ಈ ಕ್ರಿಸ್ಟಿನ್ ಅವಳನ್ನ ಲವ್ ಮಾಡ್ತಾ ಇರೋದ್ರಿಂದ ಸರಿ ಓಕೆ ಅನ್ನೋದಾಗಿನೇ ಒಪ್ಕೊಂಡ್ಬಿಡ್ತಾನೆ. ಸರಿ, ಇವಾಗಿಂದಾನೇ ಆ ಡಿಮೋನ್ ಯಾರು ಅಂತ ಕಂಡು ಹಿಡಿಯೋಣ ಅನ್ನೋದಾಗಿ ರೀಸೆಂಟ್ ಆಗಿ ಸತ್ತು ಬಿದ್ದಿರ್ತಾ ಇರುವ ವ್ಯಕ್ತಿಗಳನ್ನ ನೋಡೋದಿಕ್ಕೆನೆ ಬರ್ತಾರೆ. ಯಾವ ರೀತಿ ಹೃದಯವನ್ನ ಹೊರಗಡೆಗೆನೆ ತೆಗ್ದಿದೆ ಅನ್ನೋದಾಗಿ ಎಲ್ಲವನ್ನ ಬಂದು ಎನ್ಕ್ವೈರಿಯನ್ನ ಮಾಡ್ತಾರೆ. ಅಂಡ್ ಹಿಂದೆನೆ ನಮ್ಮ ಮಾರಿಯಾ ಕೂಡ ಬಂದು, ನೀವು ಯಾವ ಡಿಮೋನ್ ಅನ್ನ ಹುಡುಕ್ತಾ ಇದ್ದೀರೋ ಅದೇ ಡಿಮೋನೆ ನಮ್ಮ ಫಾದರ್ ಅವರ ಕಥೆಯನ್ನವೇ ಮುಗಿಸಿದೆ, ಅದು ಏನಾದ್ರೂ ಆಗ್ಲಿ ನಾನ್ ಮಾತ್ರ ಆ ಡಿಮೋನ್ ಅನ್ನ ಬಿಡೋದಿಲ್ಲ ಅನ್ನೋದಾಗಿನೇ ಹೇಳ್ತಾಳೆ. ನಂತರ ಇವಾಗ ಎಲ್ಲರವೇ ಸೇರ್ಕೊಂಡು ಸಿಗುವ ಎಲ್ಲ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಅನ್ನ ಮಾಡ್ಕೊಂಡು ಆ ಡಿಮೋನ್ ಯಾರು ಅಂತ ಹುಡ್ಕೋದಿಕ್ಕೆ ಶುರು ಮಾಡ್ತಾರೆ. ಅಂಡ್ ಇದೇ ರೀತಿ ತುಂಬಾನೇ ರಿಸರ್ಚ್ ಅನ್ನ ಮಾಡಿ ಒಂದು ಜಾಗದಲ್ಲಿ ಬರ್ತಾ ಇರ್ಬೇಕಾದ್ರೆ ಎಲ್ಲರ ಹಾರ್ಟ್ ಅನ್ನ ಕದೀತಾ ಇರೋದೇ ಈ ಲೀಸರ್ ಡಿಮೋನ್ ಅಲ್ವಾ, ಅದನ್ನ ನಮ್ಮ ಶಾಂಗು ನೋಡ್ಬಿಡ್ತಾನೆ. ಸೊ ಇವಾಗ ಈ ಲೀಸರ್ ಡಿಮೋನು ಮತ್ತೆ ನಮ್ಮ ಶಾಂಗ್ ನ ನಡುವೆ ಒಂದು ಮಾಸಾಗಿರುವ ಫೈಟು ಶುರುವಾಗುತ್ತೆ. ಈ ಶಬ್ದವನ್ನ ಕೇಳಿಸ್ಕೊಂಡು ತುಂಬಾ ಜನ ಸೈನಿಕರವೇ ಕೂಡ ಬಂದ್ಬಿಡ್ತಾರೆ. ಹೇಳಿ ಕೇಳಿ ಇದೊಂದು ಡಿಮೋನ್ ಆಗಿರ್ತಾ ಇರೋದ್ರಿಂದ ನಮ್ಮ ಶಾಂಗು ತುಂಬಾನೇ ಕಷ್ಟವನ್ನ ಪಟ್ಟು ಎಷ್ಟೇ ಟ್ರೈ ಮಾಡಿದ್ರುವೆ ಕೂಡ ಆ ಡಿಮೋನು ಫೈಟ್ ಮಾಡೋದನ್ನ ಬಿಟ್ಟು ಆ ಜಾಗದಿಂದಾನೇ ಎಸ್ಕೇಪ್ ಆಗಿ ಓಡೋಗ್ಬಿಡುತ್ತೆ. ನಮ್ಮ ಶಾಂಗ್ ಅಂತೂ ನಾವು ಇಷ್ಟು ವರ್ಷಗಳಾಗಿ ತುಂಬಾನೇ ಫೈಟಿಂಗ್ ಸ್ಕಿಲ್ ಅನ್ನೆಲ್ಲ ಕಲ್ತಿದೀವಿ, ಆದ್ರೆ ಕೊನೆಗುವೆ ಆ ಡಿಮೋನ್ ನಮ್ಮಿಂದ ತಪ್ಪಿಸ್ಕೊಂಡ್ ಬಿಡ್ತಲ್ಲ ಅಂತ ತುಂಬಾನೇ ಕೋಪವನ್ನ ಮಾಡ್ಕೊಳ್ತಾನೆ. ನಂತರ ಆಂಜೆಲೋ ಬಗ್ಗೆ ತುಂಬಾನೇ ವಿಷಯಗಳನ್ನ ತಿಳ್ಕೊಳ್ಳೋದಿಕ್ಕೆ ಶುರು ಮಾಡ್ತಾರೆ. ಸ್ಟಾರ್ಟಿಂಗ್ ಈ ಪಿಚಾಚಿ ನಮ್ಮ ವ್ಯಾಂಗ್ ಅನ್ನ ಮೀಟ್ ಆದಾಗ, ನಾನೊಬ್ಬಳು ರಾಜನ ಮಗಳು, ಆದ್ರೆ ಒಂದು ಡಿಮೋನು ನನ್ನ ತಂದೆಯವರ ಹಾರ್ಟನ್ನವೇ ಕೂಡ ಕಿತ್ಕೊಂಡು ತಿನ್ಬಿಟ್ಟಿದೆ ಅನ್ನೋದಾಗಿ ಸುಳ್ಳನ್ನ ಹೇಳಿದಾಳೆ. ಅಂಡ್ ಈ ರೀತಿ ಆಂಜೆಲೋ ಸುಳ್ಳನ್ನ ಹೇಳಿದಾಳೆ ಅಂತ ನಮ್ಮ ಟೀಮ್ಗೆ ಗೊತ್ತಾಗ್ಬೇಕಾದ್ರೆ ಡೈರೆಕ್ಟ್ ಆಗಿ ಅವಳನ್ನೇ ಕೇಳೋಣ ಅನ್ನೋದಾಗಿ ಅವಳ ಹತ್ರಕ್ಕೇನೆ ಬರ್ತಾರೆ. ಅಂಡ್ ಅದೇ ರೀತಿ ಏನಕ್ಕೆ ಸುಳ್ಳನ್ನ ಹೇಳ್ದೆ ಅಂತ ಕ್ವಶನ್ ಅನ್ನ ಮಾಡ್ಬೇಕಾದ್ರೆ ಇವಾಗ ಪಿಚಾಚಿ ಡ್ರಾಮಾವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಹಾ, ನಾನು ರಾಜನ ಮಗಳು ಅಂತ ಸುಳ್ಳನ್ನ ಹೇಳ್ದೆ, ಒಂದ್ ವೇಳೆ ನಾನು ದಾಸಿ ಅಂತ ಹೇಳ್ಕೊಂಡಿದ್ರೆ ಯಾರು ನನ್ನನ್ನ ರಕ್ಷಣೆಯನ್ನ ಮಾಡ್ತಿದ್ರು, ಈ ಊರಲ್ಲಿ ನನ್ಗೂ ಕೂಡ ಒಂದು ಸ್ಥಾನ ಬೇಕು ಅನ್ನೋದಾಗಿ ರಾಜನ ಮಗಳು ಅಂತ ಸುಳ್ಳನ್ನ ಹೇಳ್ದೆ ಅನ್ನೋದಾಗಿನೇ ಹೇಳ್ತಾಳೆ. ಆದ್ರೆ ಈ ಆಂಜೆಲೋನೇ ಪಿಚಾಚಿ ಅನ್ನೋದಾಗಿ ನಮ್ಮ ಟೀಮ್ ಅವ್ರಿಗೆ ಡೌಟ್ ಇದೆ ಅಲ್ವಾ, ಆದ್ರಿಂದ ನಮ್ಮ ಮಾರಿಯಾ ಒಂದು ಡಿವೈಸ್ ಅನ್ನ ತೆಗಿತಾಳೆ. ಅಪಿತಪ್ಪಿ ಯಾವ್ದಾದ್ರೂ ನೊರಿ ಅಥವಾ ಡಿಮೋನ್ ಇದ್ರೆ ಈ ಡಿವೈಸು ತನಗೆ ತಾನೇ ಬೆಳಕನ್ನ ಚೆಲ್ಲುತ್ತೆ. ಬಟ್ ಆದ್ರೆ ಆ ಡಿವೈಸ್ ಅನ್ನ ಪ್ರಯೋಗ ಮಾಡ್ಬೇಕಾದ್ರೆ ಇವಾಗ ಯಾವ್ದೇ ರೀತಿ ರಿಯಾಕ್ಟ್ ಅನ್ನ ಮಾಡೋದಿಲ್ಲ. ಆದ್ರಿಂದ ಪಿಚಾಚಿ ನಾನು ಡಿಮೋನ್ ಅಲ್ಲ, ನಿಮ್ ಹಾಗೇನೆ ಸಾಮಾನ್ಯ ಮನುಷ್ಯಳು ಅನ್ನೋದಾಗಿನೇ ಹೇಳ್ತಾಳೆ. ಆದ್ರೆ ನಮ್ಮ ಕ್ರಿಸ್ಟಿನು ಇಲ್ಲ, ಇವಳು ಸುಳ್ಳನ್ನ ಹೇಳ್ತಾ ಇದ್ದಾಳೆ, ಇವಳೊಬ್ಳು ಡಿಮೋನು, ನನ್ಗೆ ಈ ರೀತಿ ಫೀಲ್ ಆಗಿದೆ, ಈ ರೀತಿ ಡೌಟ್ ಬಂದಿದೆ ಅಂತ ಎಲ್ಲವನ್ನ ಹೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಮಾರಿಯ ಮುಂದಕ್ಕೆನೆ ಬಂದು ಪ್ರತಿಯೊಂದು ಡಿಮೋನ್ಗಳಿಗುವೆ ತನ್ನ ಬಾಡಿಯಲ್ಲಿ ಯಾವ್ದಾದ್ರೂ ಮಾರ್ಕು ಇದ್ದೇ ಇರುತ್ತೆ, ಸೊ ನೀನು ಕೂಡ ಡಿಮೋನ್ ಅಂದ್ರೆ ನಿನ್ನ ಬಾಡಿಯಲ್ಲಿ ಯಾವ್ದಾದ್ರೂ ಮಾರ್ಕು ಇರ್ಲೇಬೇಕು ಅನ್ನೋದಾಗಿ ಈ ಆಂಜೋಲಾ ಅವಳನ್ನುವೇ ಕೂಡ ಚೆಕ್ ಮಾಡೋಣ ಅನ್ನೋದಾಗಿನೇ ನಮ್ಮ ಮಾರಿಯಾ ಮತ್ತೆ ಕ್ರಿಸ್ಟಿನು ಬಂದು ರೂಮ್ಗೆನೆ ಕರ್ಕೊಂಡು ಬಂದು ಅವಳ ಬಾಡಿಯನ್ನ ಚೆಕ್ ಮಾಡ್ತಾರೆ. ಬಟ್ ಆದ್ರೆ ಯಾವ್ದೇ ಮಾರ್ಕುವೇ ಇಲ್ಲ, ಏನುವೇ ಇರ್ತಾ ಇಲ್ಲ.
ಮೇ ಬಿ ನಮ್ಮಿಂದ ತಪ್ಪಾಗಿದೆ ಅನ್ಸುತ್ತೆ, ದಯವಿಟ್ಟು ಕ್ಷಮಿಸು ಅನ್ನೋದಾಗಿ ಸಾರಿ ಅನ್ನುವೆ ಕೇಳ್ತಾರೆ. ಆದ್ರೆ ನಮ್ಮ ಮಾರಿಯಾ ಮತ್ತೆ ಕ್ರಿಸ್ಟಿನ್ಗೆ ಪೂರ್ತಿಯಾಗಿ ಡೌಟು ಹೋಗಿರ್ತಾ ಇಲ್ಲ. ಸರಿ ಓಕೆ ಅಂತ ವಾಪಸ್ಸು ಮನೆಗೆ ಬರ್ಬೇಕಾದ್ರೆ ನಮ್ಮ ವ್ಯಾಂಗು ನೀವು ಮಾಡಿರ್ತಾ ಇರೋದು ತಪ್ಪು ಅಂತ ಹೇಳಿ ನಮ್ಮ ಕ್ರಿಸ್ಟಿನ್ ಅವಳನ್ನ ಆ ಪಿಚಾಚಿಯ ಹತ್ರ ಸಾರಿ ಕೇಳೋದಿಕ್ಕಾಗಿನೇ ಹೇಳ್ತಾನೆ. ಅಂಡ್ ಅದೇ ರೀತಿ ಸಾರಿಯನ್ನ ಕೇಳ್ಬೇಕಾದ್ರೆ ಅದಕ್ಕೆ ಆಂಜಲೋ ಏನುವೆ ತೊಂದ್ರೆ ಇಲ್ಲ, ನಿಮ್ಮ ಜಾಗದಲ್ಲಿ ನಾನು ಇದ್ರುವೆ ಕೂಡ ಇದೇ ರೀತಿ ಡೌಟ್ ಅನ್ನ ಪಡ್ತಾ ಇದೆ ಅನ್ನೋದಾಗಿ ಒಂಟಿಯಾಗಿ ನಿಂತಿರುವ ನಮ್ಮ ಕ್ರಿಸ್ಟಿನ್ ಅವಳ ಹತ್ರಕೆನೆ ಬಂದು ವ್ಯಾಂಗ್ ನ ಮೇಲೆ ಇಂಪ್ರೆಸ್ ಆಗಿ ಅವನನ್ನ ನಾನು ಲವ್ ಅನ್ನ ಮಾಡ್ತಾ ಇದ್ದೀನಿ, ಆದ್ರೆ ಅವನನ್ನ ಪಡ್ಕೊಳ್ಳೋದಿಕ್ಕೆ ಯಾವ್ದೇ ತಪ್ಪನ್ನ ಮಾಡೋದಿಲ್ಲ ನಾನು ಅನ್ನೋದಾಗಿನೇ ಹೇಳ್ತಾಳೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ವ್ಯಾಂಗ್ ಅನ್ನ ತೋರಿಸ್ತಾರೆ. ಇವನು ಕೂಡ ಪಿಚಾಚಿಯ ಮೇಲೆ ತುಂಬಾನೇ ಇಂಪ್ರೆಸ್ ಆಗಿ ಕನಸಲ್ಲವೇ ಅವಳನ್ನೇ ನೋಡ್ತಾ ಇದ್ದಾನೆ. ಅಂಡ್ ಇದೇ ಟೈಮಿಗೆ ಇಬ್ಬರು ಸೈನಿಕರು ಅಲ್ಲಿಗೆ ಬಂದು ಇವತ್ತು ಕೂಡ ಸಾಮಾನ್ಯ ಮನುಷ್ಯರ ಕಥೆಯನ್ನ ಮುಗಿಸಿ ಅವರ ಹೃದಯವನ್ನ ತಗೊಂಡಿದ್ದಾರೆ ಅನ್ನೋದಾಗಿನೇ ಹೇಳ್ತಾರೆ. ಆದ್ರಿಂದ ನಮ್ಮ ವ್ಯಾಂಗ್ ಇವಾಗ ಎಲ್ಲಾ ಸೈನಿಕರಿಗುವೆ ಒಂದು ಆರ್ಡರ್ ಅನ್ನ ಕೊಡ್ತಾನೆ. ಇವತ್ತು ಎಲ್ಲರುವೆ ತುಂಬಾನೇ ಎಚ್ಚರಿಕೆಯಿಂದಾನೇ ನೋಡ್ಕೊಳ್ಬೇಕು, ನಾಲ್ಕು ದಿಕ್ಕುಗಳಲ್ಲವೇ ಕಣ್ಣನ್ನ ಇಟ್ಟು ಎಚ್ಚರಿಕೆಯಿಂದ ಇರಿ ಅನ್ನೋದಾಗಿನೇ ಹೇಳ್ತಾನೆ. ಇನ್ನೊಂದ್ ಕಡೆ ನೋಡಿದ್ರೆ ಆ ಲೀಸರ್ ಡಿಮೋನ್ ನಮ್ಮ ಶಾಂಗ್ ಅವನಿಗೆ ಮತ್ತೇನೆ ಸಿಕ್ಕಾಕೊಳ್ಳುತ್ತೆ. ಅಂಡ್ ಆ ಲೀಸರ್ ಡಿಮೋನ್ ಕೂಡ ಕರುಣೆನೆ ಇಲ್ದೇ ಇರುವ ಹಾಗೆ ಮನುಷ್ಯರ ಕಥೆಯನ್ನ ಮುಗಿಸಿ ಅವರಿಂದ ಹೃದಯವನ್ನ ಕದೀತಾ ಇದೆ. ಇದನ್ನ ನಮ್ಮ ಶಾಂಗ್ ನೋಡಿ ಅದನ್ನ ತಡೆಯೋದಿಕ್ಕಾಗಿ ಬರ್ಬೇಕಾದ್ರೆ ಇವನು ಬರೋದಕ್ಕಿಂತ ಮುಂಚೆನೆ ಆ ಡಿಮೋನು ಆ ಜಾಗದಿಂದ ಎಸ್ಕೇಪ್ ಆಗಿ ಓಡೋಗುತ್ತೆ. ಸೊ ಇದೇ ಟೈಮಿಗೆ ಸರಿಯಾಗಿ ತುಂಬಾ ಜನ ಸೈನಿಕರು ಆ ಜಾಗಕ್ಕೆನೆ ಬಂದ್ಬಿಡ್ತಾರೆ. ಇವಾಗ ಬೇರೆ ಆ ಡಿಮೋನ್ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದೆ ಅಲ್ವಾ. ಅಂಡ್ ಆ ಜಾಗದಲ್ಲಿ ನಮ್ಮ ಶಾಂಗ್ ಇರ್ತಾ ಇರೋದನ್ನ ನೋಡಿ ಈ ರೀತಿ ಎಲ್ರನ್ನ ಕೊಂದು ಆಟನ ತೆಗಿತಾ ಇರೋದು ಬೇರೆ ಯಾರುವೆ ಅಲ್ಲ ಶಾಂಗ್ ಅನ್ಕೊಂಡು ನಮ್ಮ ಶಾಂಗ್ ನ ಮೇಲೇನೆ ಅಟ್ಯಾಕ್ ಅನ್ನ ಮಾಡ್ಬಿಡ್ತಾರೆ. ಇವಾಗ ಬೇರೆ ದಾರಿ ಇಲ್ದೆ ನಮ್ಮ ಶಾಂಗ್ ಕೂಡ ಸೈನಿಕರಿಂದ ಎಸ್ಕೇಪ್ ಆಗ್ಬೇಕಾಗುತ್ತೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ವ್ಯಾಂಗ್ ಅನ್ನ ತೋರಿಸ್ತಾರೆ. ಇವನು ಯಾವಾಗ ಮಲ್ಗಿ ನಿದ್ರೆಯನ್ನ ಮಾಡ್ತಾನೋ ಅವಾಗೆಲ್ಲ ಈ ಆಂಜಲೋ ಪಿಚಾಚಿ ನಮ್ಮ ವ್ಯಾಂಗ್ ಅವನ ಕನಸಲ್ಲಿ ಬಂದು ಕಾಡ್ತಾನೆ ಇದ್ದಾಳೆ. ಆದ್ರಿಂದ ಗಾಬರಿಯಾಗಿ ನಮ್ಮ ವ್ಯಾಂಗು ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಕಿಟಕಿಯ ಹತ್ರ ಯಾರೋ ನಿಂತಿರೋದಾಗಿ ಕಾಣಿಸುತ್ತೆ. ಯಾರದು ನೋಡೋಣ ಅಂತ ಹೊರಗಡೆಗೆ ಬಂದು ನೋಡಿದ್ರೆ ಒಂದು ರೂಮ್ ನಲ್ಲಿ ಯಾರೋ ಜೋರಾಗಿ ಕಿರುಚ್ಕೊಳ್ಳೋ ಹಾಗೇನೆ ಕೇಳಿಸುತ್ತೆ. ಸರಿ ಏನದು ನೋಡೋಣ ಅಂತ ಹತ್ರಕ್ಕೆ ಬಂದು ನೋಡ್ಬೇಕಾದ್ರೆ ಆ ರೂಮ್ ನಲ್ಲಿ ನಮ್ಮ ಆಂಜಲನೇ ಕುಳ್ತಿರ್ತಾಳೆ. ಅಂಡ್ ಇವಾಗ ಆಂಜಲೋ ಪಿಚಾಚಿ ಇದೇನೆ ಸರಿಯಾದ ಟೈಮ್ ಅನ್ಕೊಂಡು ಅವಳ ಮನ್ಸಲ್ಲಿರೋ ಲವ್ವಿನ ಬಗ್ಗೆ ನಮ್ಮ ವ್ಯಾಂಗ್ ನ ಹತ್ರವಾಗಿ ಎಲ್ಲನವೇ ಹೇಳ್ಕೊತಾಳೆ. ಬಟ್ ಆದ್ರೆ ನಮ್ಮ ವ್ಯಾಂಗು ಒಂದು ಸ್ವಲ್ಪನವೇ ಯೋಚನೆಯನ್ನೇ ಮಾಡ್ದಿರಾ ಇಲ್ಲ ನನ್ಗೆ ಇಷ್ಟ ಇಲ್ಲ ಅನ್ನೋದಾಗಿನೇ ರಿಜೆಕ್ಟ್ ಅನ್ನ ಮಾಡ್ಬಿಡ್ತಾನೆ. ಯಾಕಂದ್ರೆ ಇವನು ಆಲ್ರೆಡಿ ಮದುವೆಯನ್ನ ಆಗಿದ್ದಾನೆ ಅಲ್ವಾ, ಇವಾಗ ಇನ್ನೊಂದು ಹುಡುಗಿಯನ್ನ ಲವ್ ಮಾಡಿದ್ರೆ ಅದು ಬೇರೆ ರೀತಿನೇ ಆಗ್ಬಿಡುತ್ತೆ ಅನ್ನೋದಾಗಿ ಬೇಡ ಅಂತ ರಿಜೆಕ್ಟ್ ಅನ್ನ ಮಾಡ್ತಾನೆ. ಈ ರೀತಿ ಇಬ್ರು ಒಂಟಿಯಾದ ಜಾಗದಲ್ಲಿ ನಿಂತಿರೋದನ್ನ ನೋಡುವ ಲೀಸರ್ ಡಿಮೋನ್ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಮ್ಮ ಬ್ಯಾಂಕ್ ಅವನ ಮೇಲೆ ಅಟ್ಯಾಕ್ ಅನ್ನ ಮಾಡ್ಬಿಡುತ್ತೆ. ಅಷ್ಟೇ ಆಂಜೆಲಾ ಡಿಮೋನ್ ಇದನ್ನ ನೋಡ್ಬೇಕಾದ್ರೆ ತುಂಬಾನೇ ಕೋಪವನ್ನ ಮಾಡ್ಕೊಂಡ್ಬಿಡ್ತಾಳೆ. ಅಂಡ್ ಅವಳ ಮುಖದಲ್ಲಿ ಯಾವ ಮಟ್ಟಿಗೆ ಕೋಪ ಇದೆ ಅಂದ್ರೆ ಅದನ್ನ ನೋಡುವ ಲೀಸರ್ ಡಿಮನ್ ಕೂಡ ಒಂದು ಕ್ಷಣ ಗಾಬರಿಗೆ ಒಳಗಾಗುತ್ತೆ. ಇವಾಗ ಇವರ ನಡುವೆ ಒಂದು ಕ್ರೇಜಿ ಆಗಿರುವ ಫೈಟು ಶುರುವಾಗ್ಬೇಕಾದ್ರೆ ಈ ಸೌಂಡ್ ಅನ್ನ ಕೇಳಿಸ್ಕೊಂಡು ಎಲ್ಲಾ ಸೈನಿಕರುವೇ ಅದೇ ಜಾಗಕ್ಕೆನೆ ಬಂದ್ಬಿಡ್ತಾರೆ. ಆದ್ರಿಂದ ಲೀಸರ್ ಡಿಮನ್ಗೆ ಇವಾಗ ಬೇರೆ ದಾರಿ ಇಲ್ಲ ಅಲ್ವಾ? ಸೊ ಮತ್ತೆ ಆ ಡಿಮೋನ್ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಅಲ್ಲದೆ ಸಿಪಾಯಿಗಳ ಜೊತೆ ನಮ್ಮ ಕ್ರಿಸ್ಟಿನ್ ಕೂಡ ಅದೇ ಜಾಗಕ್ಕೆನೆ ಬಂದು ತಲುಪ್ತಾಳೆ. ಇವಾಗ ಬೇರೆ ನಮ್ಮ ಬ್ಯಾಂಗ್ ಮತ್ತೆ ಆ ಡಿಮೋನ್ ಒಟ್ಟಿಗೆ ಇದ್ರು ಅಲ್ವಾ? ಇದನ್ನ ನೋಡುವ ನಮ್ಮ ಕ್ರಿಸ್ಟಿನ್ ತುಂಬಾನೇ ನೋವಿಗೆ ಒಳಗಾಗ್ಬಿಡ್ತಾಳೆ. ಮೇ ಬಿ ನಮ್ಮ ಗಂಡ ನಮ್ಮನ್ನ ಬಿಟ್ಟು ಇವಳನ್ನ ಲವ್ವನ್ನ ಮಾಡೋದಿಕ್ಕೆ ಶುರುವನ್ನ ಮಾಡ್ಕೊಂಡಿದ್ದಾನೆ, ಹಾಗಿದ್ರೆ ನಮ್ಗೆ ಕೈಯನ್ನ ಕೊಟ್ಬಿಡ್ತಾನೆ ಅನ್ನೋದಾಗಿ ತುಂಬಾನೇ ಬೇಜಾರಾಗ್ಬಿಡ್ತಾಳೆ. ಅಂಡ್ ಇವಾಗ ಎಲ್ಲರೂ ಈ ಜಾಗದಿಂದ ಅವರವರ ರೂಮ್ಗೆನೆ ಹೋಗ್ತಾರೆ. ನಂತರ ಆಂಜೆಲಾ ಕೂಡ ಅವಳ ರೂಮ್ ನಲ್ಲಿ ಇರ್ಬೇಕಾದ್ರೆ ಅಲ್ಲಿಗೆ ಲೀಸರ್ ಡಿಮೋನ್ ಮತ್ತೆ ಎಂಟ್ರಿಯನ್ನ ಕೊಡುತ್ತೆ. ಅಂಡ್ ಇವಾಗ ಈ ಆಂಜೆಲಾ ಲೀಸರ್ ಡಿಮೋನಿಗೆ ಸರ್ಸರಿಯಾಗಿನೇ ಬೈದು, ನನ್ನ ಎಲ್ಲಾ ಪ್ಲಾನ್ ಅನ್ನುವೆ ಹಾಳನ್ನ ಮಾಡ್ಬಿಟ್ಟೆ, ಅಪ್ಪಿ ತಪ್ಪಿ ನಾನು ಡಿಮೋನ್ ಅಂತ ಗೊತ್ತಾದ್ರೆ ಬ್ಯಾಂಗ್ ನನ್ಗೆ ಸಿಗೋದಿಲ್ಲ ಅನ್ನೋದಾಗಿನೇ ಹೇಳ್ತಾಳೆ. ಅದ್ಕೆ ಲೀಸರ್ ಡಿಮೋನು, ನೀನು ನಮ್ಮ ರೂಲ್ಸ್ ಗಳನ್ನ ಮುರಿತಾ ಇದ್ಯಾ, ನೀನೊಬ್ಳು ಡಿಮೋನ್ ಆಗಿ ಸಾಮಾನ್ಯ ಮನುಷ್ಯರನ್ನ ಹೇಗೆ ಪ್ರೀತಿಸ್ತೀಯಾ? ಆಕ್ಚುಯಲ್ ಆಗಿ ನಾನು ನಿನ್ನನ್ನ ಪ್ರೀತಿಯನ್ನ ಮಾಡ್ತಾ ಇದ್ದೀನಿ, ಬದಲಾಗಿ ನೀನು ನನ್ನನ್ನ ಪ್ರೀತಿಯನ್ನ ಮಾಡ್ಬೇಕು ಅನ್ನೋದಾಗಿನೇ ಹೇಳುತ್ತೆ. ಬಟ್ ಆದ್ರೆ ಆಂಜೆಲಾ ಎಷ್ಟರ ಮಟ್ಟಿಗೆ ನಮ್ಮ ಬ್ಯಾಂಗ್ ಅವನ ಪ್ರೀತಿಯಲ್ಲಿ ಬಿದ್ಬಿಟ್ಟಿದ್ದಾಳೆ ಅಂದ್ರೆ ಅವನಿಗೋಸ್ಕರ ಏನ್ ಬೇಕಾದ್ರೂ ಮಾಡೋದಿಕ್ಕೆ ರೆಡಿ ಆಗ್ಬಿಟ್ಟಿದ್ದಾಳೆ. ಆದ್ರಿಂದ ಲೀಸರ್ ಡಿಮೋನ್ಗೆ ಅಲ್ಲಿಂದ ಹೋಗ್ಬಿಡು ಅನ್ನೋದಾಗಿ ಸರಿಯಾಗಿನೇ ಬೈದ್ಬಿಡ್ತಾಳೆ. ಸೊ ಆ ಡಿಮೋನ್ ಕೂಡ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಆ ಜಾಗದಿಂದ ಹೊರಟೋಗ್ಬಿಡುತ್ತೆ. ನೆಕ್ಸ್ಟ್ ಡೇ ನಮ್ಮ ಕ್ರಿಸ್ಟಿನು ಆ ಆಂಜೆಲೋ ಪಿಚಾಚ ಹತ್ರಕ್ಕಾಗಿನೇ ಬಂದು, ಇವಾಗ ನೀನು ನನ್ನ ಜಾಗದಲ್ಲಿ ಆರಾಮಾಗಿನೇ ಇರಬಹುದು, ಯಾಕಂದ್ರೆ ನನ್ನ ಗಂಡನಾಗಿರುವ ಬ್ಯಾಂಕ್ ಕೂಡ ನಿನ್ನನ್ನ ಇಷ್ಟಪಡ್ತಾ ಇದ್ದಾನೆ ಅಂದ್ರೆ ಅವನ ಇಷ್ಟವನ್ನ ಬೇಡ ಅನ್ನೋದಿಕ್ಕೆ ನಾನ್ ಯಾರು, ಸೊ ನೀನು ನೆಮ್ಮದಿಯಾಗಿ ಅವನ ಹೆಂಡತಿಯ ರೂಪದಲ್ಲಿ ಇರಬಹುದು ಅನ್ನೋದಾಗಿನೇ ಹೇಳ್ತಾಳೆ. ಬಟ್ ಆದ್ರೆ ಇವಾಗ ಆಂಜೆಲೋ ಅನ್ನುವ ಪಿಚಾಚಿ ಒಂದು ಟ್ವಿಸ್ಟ್ ಅನ್ನ ಕೊಡುತ್ತೆ. ನಮ್ಮ ಕ್ರಿಸ್ಟಿನು ಒಳಗಡೆಗೆ ಬಂದಿದ್ ಕೂಡ್ಲೇನೆ ಅವಳ ಒಂದು ಫೇಕ್ ಸ್ಕಿನ್ ಅನ್ನ ರಿಮೂವ್ ಮಾಡಿ ತನ್ನ ಅಸಲಿ ರೂಪವನ್ನ ತೋರ್ಸುತ್ತೆ. ಅಷ್ಟೇ ಇದನ್ನ ನೋಡುವ ನಮ್ಮ ಕ್ರಿಸ್ಟಿನು ಒಂದು ಕ್ಷಣಕ್ಕೆ ಗಾಬರಿಯಾಗಿ ಕಿರುಚ್ಕೋಬೇಕಾದ್ರೆ ಅದನ್ನ ಕೇಳುವ ಒಬ್ಬ ಗಾರ್ಡ್ ಅಲ್ಲಿಗೆ ಓಡಿ ಬರ್ತಾನೆ. ಬಟ್ ಆದ್ರೆ ಈ ಪಿಚಾಚಿ ಆ ಗಾರ್ಡ್ನ ಕತೆಯನ್ನ ಮುಗಿಸಿ ಅವನ ಹಾರ್ಟ್ ಅನ್ನವೇ ಕೂಡ ಕಿತ್ಕೊಂಡು ಗುಳುಂ ಸ್ವಾಹ ಅನ್ನೋದಾಗಿ ತಿಂದು ಬಿಡ್ತಾಳೆ. ನಂತರ ಇಲ್ಲಿವರೆಗೂ ಒಂದು ಡಿಮೋನು ಮನುಷ್ಯರ ಕಥೆಯನ್ನ ಮುಗಿಸ್ತಾ ಇತ್ತು ಅಲ್ವಾ, ಆ ಡಿಮೋನು ಬೇರೆ ಯಾರುವೇ ಅಲ್ಲ, ನಾನೇನೆ. ನಾನು ಜೀವಂತವಾಗಿ ಸಾವಿರಾರು ವರ್ಷಗಳ ಕಾಲ ತುಂಬಾನೇ ಬ್ಯೂಟಿಫುಲ್ ಆಗಿ ಇರ್ಬೇಕು ಅಂದ್ರೆ ಮನುಷ್ಯರ ಹಾರ್ಟ್ ಅನ್ನ ನಾನು ಸ್ವಾಹವನ್ನ ಮಾಡ್ಲೇಬೇಕು ಅನ್ನೋದಾಗಿನೇ ಹೇಳುತ್ತೆ. ನಮ್ಮ ಕ್ರಿಸ್ಟಿನ್ ಇದನ್ನೆಲ್ಲ ಕೇಳ್ಬೇಕಾದ್ರೆ ಅವಳ ಕೈಯಲ್ಲಿ ನಂಬೋದಿಕ್ಕೇನೆ ಆಗ್ತಾ ಇಲ್ಲ. ಅಂಡ್ ಇವಾಗ ಆ ಪಿಚಾಚಿ ಏನನ್ನ ಹೇಳ್ತಾಳೆ ಅಂದ್ರೆ, ಇಲ್ಲಿವರೆಗೂ ನಾನು ಮಾಡಿರ್ತಾ ಇರುವ ಎಲ್ಲಾ ಕೊಳೆಗಳನ್ನ ನಿನ್ನ ಮೇಲೇನೆ ತಗೋ, ಹಾಗೆ ಮನುಷ್ಯರ ಹೃದಯವನ್ನ ಕದ್ದು ತಿಂತಾ ಇರುವ ಡಿಮೋನ್ ನೀನೇ ಅನ್ನೋದಾಗಿನೇ ಒಪ್ಕೋ, ಅಂಡ್ ಶಾಶ್ವತವಾಗಿ ವ್ಯಾಂಗ್ ಅವನ ಜೀವನದಿಂದಾನೇ ಹೋಗ್ಬಿಡು. ಈ ರೀತಿ ನೀನು ಮಾಡಿದ್ರೆ ಇನ್ ಮುಂದೆ ನಾನು ಯಾರನ್ನವೇ ಕೊಲ್ಲೋದಿಲ್ಲ, ಹಾಗೆ ಯಾರ ಹೃದಯವನ್ನುವೇ ತಿಂದೆ ಸಾಮಾನ್ಯ ಮನುಷ್ಯರ ಹಾಗೇನೆ ನಾನು ಕೂಡ ವ್ಯಾಂಗ್ ಅವನ ಹೆಂಡತಿಯಾಗಿ ಮನುಷ್ಯರ ಹಾಗೇನೆ ತೀರೋಗ್ಬಿಡ್ತೀನಿ ಅನ್ನೋದಾಗಿ ತುಂಬಾ ವಿಷಯಗಳನ್ನ ಹೇಳುತ್ತೆ ಆ ಪಿಚಾಚಿ. ಇದನ್ನ ಕೇಳುವ ನಮ್ಮ ಕ್ರಿಸ್ಟಿನ್ ಕೂಡ ತುಂಬಾನೇ ಯೋಚನೆಯನ್ನ ಮಾಡಿ ಸಾಮಾನ್ಯ ಮನುಷ್ಯರು ಮತ್ತೆ ತನ್ನ ಗಂಡನನ್ನ ಕಾಪಾಡ್ಕೊಳ್ಳೋದಿಕ್ಕಾಗಿ ಸರಿ ಓಕೆ ಎಲ್ಲ ಮನುಷ್ಯರು ತೀರೋಗ್ತಾ ಇರೋದು ನನ್ನ ಕಾರಣದಿಂದಾನೇ ಅನ್ನೋದಾಗಿ ಒಂದು ಸುಳ್ಳು ಆರೋಪವನ್ನ ಒಪ್ಕೊಳ್ತೀನಿ ಅನ್ನೋದಾಗಿನೇ ರೆಡಿ ಆಗ್ತಾಳೆ. ಆದ್ರಿಂದ ಪಿಚಾಚಿ ತನ್ನ ಮಂತ್ರಶಕ್ತಿನ ಬಳಸಿ ಒಂದು ವಾಟರ್ ಅನ್ನ ಕುಡಿಯೋದಿಕ್ಕಾಗಿನೇ ಕೊಡುತ್ತೆ. ಸರಿ ಓಕೆ ಅಂತ ನಮ್ಮ ಕ್ರಿಸ್ಟಿನು ಆ ಮಂತ್ರಜಲವನ್ನ ಕುಡಿತಿದ್ದಾಗೇನೆ ಒಂದು ಡಿಮೋನ್ನ ರೀತಿಯಾಗಿನೇ ಬದಲಾಗ್ಬಿಡ್ತಾಳೆ. ಈ ರಾಜ್ಯದ ಜನರು, ಸೈನಿಕರು ಎಲ್ಲರುವೇ ನಮ್ಮ ಕ್ರಿಸ್ಟಿನ್ ಅವಳನ್ನ ನೋಡ್ಬೇಕಾದ್ರೆ ಆ ಡಿಮೋನ್ ಬೇರೆ ಯಾರುವೇ ಅಲ್ಲ ಇವಳೇನೆ ಅನ್ನೋದಾಗಿ ಎಲ್ಲರುವೇ ಸೇರ್ಕೊಂಡು ಹೊಡೆಯೋದಿಕ್ಕಾಗಿ ಶುರು ಮಾಡ್ಕೊಳ್ತಾರೆ. ಬಟ್ ಆದ್ರೆ ಸರಿಯಾದ ಟೈಮಿಗೆ ನಮ್ಮ ಶಾಂಗ್ ಅಲ್ಲಿಗೆನೆ ಬಂದು ನಮ್ಮ ಕ್ರಿಸ್ಟಿನ್ ಅವಳನ್ನ ಎತ್ಕೊಂಡು ಆ ಜಾಗದಿಂದ ಸೂಪರ್ ಆಗಿನೇ ಎಸ್ಕೇಪ್ ಆಗ್ಬಿಡ್ತಾನೆ. ನಂತರ ಅವಳನ್ನ ಎತ್ಕೊಂಡು ಒಂದು ಗುಹೆ ಒಳಗಡೆಗೆನೆ ಬರ್ಬೇಕಾದ್ರೆ ನಮ್ಮ ಮಾರಿಯಾ ನರಿಯ ರೂಪದಿಂದ ಮನುಷ್ಯಳಾಗಿ ಬದಲಾಗುವ ಪಿಚಾಚಿ ಯಾವುದೋ ಒಂದು ಮಂತ್ರ ಜಲವನ್ನ ಕೊಟ್ಟಿದ್ದಾಳೆ. ಅದೇ ಕಾರಣಕ್ಕೆ ಡಿಮೋನ್ ಹಾಗೇನೆ ಇವಳು ಚೇಂಜ್ ಆಗ್ಬಿಟ್ಟಿದ್ದಾಳೆ. ಅಲ್ಲದೆ ಸ್ವಲ್ಪ ಹೊತ್ತಿನಲ್ಲೇ ಇವಳು ತೀರೋಗ್ಬಿಡ್ತಾಳೆ ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳ್ತಾಳೆ. ಹಾಗೆ ಆ ಡಿಮೋನನ್ನ ಸರ್ವನಾಶವನ್ನ ಮಾಡ್ಬೇಕು ಅಂದ್ರೆ ಇರೋದು ಒಂದೇ ದಾರಿ, ಯಾರಾದ್ರೂ ಡಿಮೋನ್ ಹಂಟರ್ ಅಥವಾ which hunter ಗಳ ರಕ್ತವನ್ನ ಖಡ್ಗಕ್ಕೆನೆ ಹಾಕೊಂಡು ಆ ಡಿಮೋನ್ ಹತ್ರ ಫೈಟ್ ಅನ್ನ ಮಾಡಿದ್ರೆ ಅದ್ರ ಕಥೆಯನ್ನ ಮುಗಿಸಬಹುದು ಅನ್ನೋದಾಗಿ ಎಲ್ಲ ವಿಷಯವನ್ನ ತಿಳಿಸ್ತಾಳೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಕ್ರಿಸ್ಟಿನ್ ಅವಳ ಹಸ್ಬೆಂಡ್ ಆಗಿರ್ತಾ ಇರುವ ಬ್ಯಾಂಕ್ ಕೂಡ ಇಲ್ಲಿಗೆ ಬರ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಕ್ರಿಸ್ಟಿನ್ ಮನೆಯಲ್ಲಿ ಕಾಣಿಸದೇ ಇರೋದ್ರಿಂದ ಇವನು ಹೊರಗಡೆಗೆ ಹುಡಿಕೊಂಡು ಬಂದು ನೋಡ್ಬೇಕಾದ್ರೆ ಎಲ್ಲ ಜನರುವೆ ನಿಮ್ಮ ವೈಫೇನೆ ರಿಯಲ್ ಆದ ಡಿಮೋನ್ ಅಂತ ಹೇಳ್ಬಿಟ್ಟಿರ್ತಾರೆ. ಆದ್ರಿಂದ ನಮ್ಮ ಕ್ರಿಸ್ಟಿನ್ ಅವಳನ್ನ ಹೂಡಿಕೊಂಡು ಇದೇ ಜಾಗಕ್ಕೆನೆ ಬಂದಿದ್ದಾನೆ. ಅಂಡ್ ಡಿಮೋನ್ ರೂಪದಲ್ಲಿ ಇರುವ ನಮ್ಮ ಕ್ರಿಸ್ಟಿನ್ ಅವಳನ್ನ ನೋಡ್ಬೇಕಾದ್ರೆ ಹತ್ರಕ್ಕೇನೆ ಬಂದು, ನೀನು ಡಿಮೋನ್ ಆಗಿರು ಮನುಷ್ಯಲಾಗಿರು ಏನೇ ಆಗಿರು, ಆದ್ರೆ ನಾನು ಬದುಕಿರುವವರೆಗೂ ನಿನ್ನನ್ನೇ ಪ್ರೀತಿಯನ್ನ ಮಾಡ್ತೀನಿ ಅನ್ನೋದಾಗಿನೇ ಹೇಳ್ತಾನೆ ಬ್ಯಾಂಗು. ಒಂದ್ ವೇಳೆ ನೀನೇನೆ ಈ ಸಾಮಾನ್ಯ ಜನರ ಕಥೆಯನ್ನ ಮುಗಿಸಿರ್ತಾ ಇರೋದು ನಿಜ ಅನ್ನೋದಾದ್ರೆ ನಿನ್ನ ಕಥೆಯನ್ನ ಮುಗಿಸಿ ನಾನು ಕೂಡ ತೀರೋಗ್ಬಿಡ್ತೀನಿ, ಆದ್ರಿಂದ ನಿಜವನ್ನ ಹೇಳು, ನೀನೇನಾ ಡಿಮೋನ್ ಅನ್ನೋದಾಗಿ ಕೇಳ್ಬೇಕಾದ್ರೆ ನಮ್ಮ ಕ್ರಿಸ್ಟಿನ್ಗೆ ಜನರು ಮತ್ತೆ ಅವಳ ಗಂಡನನ್ನ ಕಾಪಾಡ್ಕೊಳ್ಬೇಕು ಅಲ್ವಾ, ಆದ್ರಿಂದ ನಾನೇ ಆ ಎಲ್ಲಾ ಕೆಲ್ಸವನ್ನ ಮಾಡಿದ್ದು ಅನ್ನೋದಾಗಿ ಸುಳ್ಳನ್ನ ಒಪ್ಕೊಂಡ್ಬಿಡ್ತಾಳೆ. ನಂತರ ನಮ್ಮ ಬ್ಯಾಂಗು ಬಂದು ಶಾರ್ಪ್ ಆಗಿರುವ ಕತ್ತಿಯನ್ನ ಹಿಡ್ಕೊಂಡು ಕುಳ್ತಿರ್ತಾನೆ. ಅಂಡ್ ಆ ಕತ್ತಿಯನ್ನ ನಮ್ಮ ಕ್ರಿಸ್ಟಿನೇ ಹಿಡ್ಕೊಂಡು ಅವಳೇನೆ ಚುಚ್ಕೊಂಡ್ಬಿಡ್ತಾಳೆ. ಸೊ ನಮ್ಮ ಮಾರಿಯಾ, ಶಾಂಗು ಎಲ್ಲರವೇ ತಡೆಯೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾರೆ. ಆದ್ರೆ ಕೊನೆಗುವೆ ಕ್ರಿಸ್ಟಿನು ತೀರೋಗ್ಬಿಡ್ತಾಳೆ. ಇದನ್ನ ನೋಡುವ ಬ್ಯಾಂಗು ತುಂಬಾನೇ ಬೇಜಾರಾಗಿ ಜೋರಾಗಿನೇ ಅಳೋದಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾನೆ. ಅಂಡ್ ಈ ಎಲ್ಲಾ ಸೀನನ್ನ ಆಂಜೆಲೋ ಅನ್ನುವ ಪಿಚಾಚಿ ಒಂದು ಜಾಗದಲ್ಲಿ ನಿಂತು ನೋಡ್ತಾ ಇರ್ಬೇಕಾದ್ರೆ ನಮ್ಮ ಶಾಂಗು ಇನ್ನವೇ ನಾವು ತಡವನ್ನ ಮಾಡ್ಲೇಬಾರ್ದು, ಈ ಅಸಲಿ ಡಿಮನ್ ಅವಳ ಕತ್ತಿಯನ್ನ ಮುಗಿಸಾಕ್ಬಿಡ್ಬೇಕು ಅಂತ ಆ ಆಂಜೆಲೋ ಮೇಲೆ ದಾಳಿಯನ್ನ ಮಾಡೋದಿಕ್ಕಾಗಿನೇ ಬಂದ್ಬಿಡ್ತಾನೆ. ಬಟ್ ಆದ್ರೆ ಆ ಪಿಚಾಚಿಗೆ ಒಂದು ಚಿಕ್ಕ ಡ್ಯಾಮೇಜ್ ಅನ್ನುವೆ ಕೂಡ ಮಾಡೋದಿಕ್ಕೆ ಆಗ್ತಾನೆ ಇಲ್ಲ. ಆದ್ರೆ ಖುಷಿ ವಿಷಯ ಏನು ಅಂದ್ರೆ ಅಸಲಿಯಾದ ಡಿಮೋನ್ ಇವಳೇನೆ ಅನ್ನೋದು ಎಲ್ಲರ ಮುಂದೆ ರಿವೀಲ್ ಆಗುತ್ತೆ. ಆದ್ರಿಂದ ನಿಜವಾದ ಡಿಮೋನು ಕ್ರಿಸ್ಟಿನ್ ಅಲ್ಲ, ಬದಲಾಗಿ ಆಂಜೆಲೋ ಅನ್ನೋದಾಗಿ ಎಲ್ಲರೂ ತಿಳ್ಕೊತಾರೆ. ಇವಾಗ ನಮ್ಮ ಬ್ಯಾಂಗು ಈ ಪಿಚಾಚಿಯ ವಿರುದ್ಧ ಫೈಟ್ ಅನ್ನ ಮಾಡಿ ಸೇಡನ್ನ ತೀರ್ಸ್ಕೋತಾನೆ ಅಂತ ನೋಡ್ಬೇಕಾದ್ರೆ ಬದಲಾಗಿ ಕೈಯನ್ನ ಮುಗಿದು ನನ್ನ ವೈಫ್ ಅನ್ನ ಮತ್ತೆ ಜೀವಂತಗೊಳ್ಸು, ನಿನ್ನ ಶಕ್ತಿಯನ್ನಾದ್ರೂ ಬಳಸು, ಏನನ್ನಾದ್ರೂ ಮಾಡು, ಬಟ್ ಆದ್ರೆ ನನ್ನ ವೈಫ್ ಅನ್ನ ನನ್ಗೆ ಮತ್ತೆ ಕೊಡು ಅನ್ನೋದಾಗಿ ಕೇಳ್ಕೊತಾನೆ. ಅಂದ್ರೆ ಇವನಿಗೂ ಕೂಡ ರಿಯಲ್ ಆದ ಡಿಮೋನು ಆಂಜೆಲೋನೆ ಅನ್ನೋದಾಗಿ ಮುಂಚೆಯಿಂದಾನುವೇ ಡೌಟ್ ಇದ್ದಿರುತ್ತೆ. ನನ್ನ ವೈಫನ್ನ ಕಾಪಾಡು, ಬದಲಿಗೆ ನನ್ನ ಪ್ರಾಣವನ್ನ ತಗೋ ಅನ್ನೋದಾಗಿ ಅವನು ಕೂಡ ಒಂದು ಚಾಕುವಿನಿಂದ ಚುಚ್ಕೊಂಡು ತೀರೋಗ್ಬಿಡ್ತಾನೆ. ಅಷ್ಟೇ ಎಲ್ಲ ಸೀನನ್ನ ಆಂಜೆಲೋ ಅನ್ನುವ ಪಿಚಾಚಿ ನೋಡ್ಬೇಕಾದ್ರೆ ಅವಳ ಮನಸ್ಸು ಪೂರ್ತಿಯಾಗಿ ಮುರಿದು ಹೋಗ್ಬಿಡುತ್ತೆ. ಇಂತಹ ಪ್ರೇಮಿಗಳನ್ನ ನಾನು ಅನ್ಯಾಯವಾಗಿ ದೂರವನ್ನ ಮಾಡ್ಬಿಟ್ನಲ್ಲ ಅನ್ನೋದಾಗಿ ಬೇಜಾರಾಗ್ಬಿಡ್ತಾಳೆ. ಸೊ ನಾವು ಮಾಡಿರುವ ತಪ್ಪನ್ನ ನಾವೇನೆ ಸರಿ ಮಾಡ್ಬೇಕು ಅನ್ನೋದಾಗಿ ಅವಳು ಸಾವಿರಾರು ವರ್ಷಗಳಿಂದ ಗಳಿಸಿರ್ತಾ ಇರುವಂತಹ ಶಕ್ತಿಯನ್ನ ಹೊರಗಡೆಗೆನೆ ಬಿಡ್ತಾಳೆ. ಅಂಡ್ ಅದನ್ನ ಬಳಸಿ ನಮ್ಮ ವ್ಯಾಂಗ್ ಮತ್ತೆ ಕ್ರಿಸ್ಟಿನ್ ಇಬ್ಬರನ್ನುವೇ ಜೀವಂತಗೊಳಿಸೋಣ ಅಂತ ನೋಡ್ಬೇಕಾದ್ರೆ ಅದೇ ಟೈಮಿಗೆ ಲೀಸರ್ ಡೀಮನ್ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಬಿಡ್ತಾನೆ. ನಂತರ ಪಿಚಾಚಿ ಶಕ್ತಿಯನ್ನ ಇವನೇನೆ ತಗೊಂಡು ಈ ಸಾಮಾನ್ಯ ಮನುಷ್ಯರನ್ನ ಕಾಪಾಡೋದಿಕ್ಕೆ ನಿನ್ನ ಶಕ್ತಿಯನ್ನ ನೀನು ಬರ್ಬಾದ್ ಮಾಡ್ಕೋಬೇಡ, ನಾನು ನಿನ್ನನ್ನ ಹಲವಾರು ವರ್ಷಗಳಿಂದ ಪ್ರೀತಿಸ್ತಾ ಇದ್ದೀನಿ ಅಲ್ವಾ, ಇವಾಗ ನೀನು ಕೂಡ ನನ್ನನ್ನ ಪ್ರೀತಿಸಿದ್ರೆ ನಿನ್ನ ಶಕ್ತಿಯನ್ನ ವಾಪಸ್ ಕೊಡ್ತೀನಿ ಅನ್ನೋದಾಗಿನೇ ಹೇಳ್ತಾನೆ. ಅಷ್ಟೇ ಅಲ್ಲ, ಎಲ್ಲ ಮನುಷ್ಯರ ಕಥೆಯನ್ನುವೇ ಮುಗಿಸ್ಬಿಡೋಣ, ಆನಂತರ ಇಬ್ಬರಿವೆ ಈ ಲೋಕವನ್ನೇ ಬಿಟ್ಟು ನಮ್ಮ ಲೋಕಕ್ಕೆ ಹೋಗಿ ನೆಮ್ಮದಿಯಾಗಿ ಜೀವನವನ್ನ ಸಾಗಿಸೋಣ ಅನ್ನೋದಾಗಿನೇ ಹೇಳುತ್ತೆ. ಆದ್ರೆ ಇದನ್ನ ಕೇಳುವ ನಮ್ಮ ಶಾಂಗ್ ಮತ್ತೆ ಮಾರಿಯಾ ಇಬ್ಬರುವೆ ಸೂಪರ್ ಆಗಿನೇ ಎಂಟ್ರಿಯನ್ನ ಕೊಟ್ಟು ಆ ಲೀಸರ್ ಡೀಮನ್ ಅವನ ಕಥೆಯನ್ನ ಮುಗಿಸೋದಿಕ್ಕೇನೆ ಬರ್ತಾರೆ. ಇಬ್ಬರು ಸೇರ್ಕೊಂಡು ಒಂದು ಕ್ರೇಜ್ ಆಗಿರುವ ಫೈಟ್ ಅನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಮಾರಿಯಾ ಒಬ್ಬಳು ಡಿಮೋನ್ ಹಂಟರ್ ಆಗಿರೋದ್ರಿಂದ ಅವಳ ಸ್ವಲ್ಪ ರಕ್ತವನ್ನ ಖಡ್ಗಕ್ಕೆನೆ ಹಾಕೊಂಡು ಫೈಟ್ ಅನ್ನ ಮಾಡ್ತಿರ್ತಾಳೆ. ಅಂಡ್ ಅದೇ ರೀತಿ ಆ ಲೀಸರ್ ಡಿಮೋನಿಗೆ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗ್ತಿರುತ್ತೆ. ಬಟ್ ಆದ್ರೆ ಪೂರ್ತಿಯಾಗಿ ಅದನ್ನ ಸೋಲಿಸೋದಿಕ್ಕೆ ಆಗ್ತಾನೆ ಇಲ್ಲ. ಆದ್ರಿಂದ ಏನ್ ಮಾಡ್ಬೇಕು ಅಂತ ಟೆನ್ಷನ್ಗೆ ಒಳಗಾಗ್ಬೇಕಾದ್ರೆ ಒಂದು ಐಡಿಯಾ ನೆನಪಾಗುತ್ತೆ. ಇವಳ ತಂದೆ ತೀರೋಗೋದಿಕ್ಕಿಂತಲೂ ಮುಂಚೆ ಒಂದು ಮಾಯಾವಿ ಕತ್ತಿಯನ್ನ ಕೊಟ್ಟಿರ್ತಾರೆ. ಸೊ ಇವಾಗ ಅದೇ ಕತ್ತಿಯ ಬಗ್ಗೆ ನೆನಪನ್ನ ಮಾಡ್ಕೊಂಡು ಸೂಪರ್ ಆಗಿನೇ ಆ ಮಾಯಾವಿ ಕತ್ತಿಯನ್ನ ಓಪನ್ ಅನ್ನ ಮಾಡ್ತಾಳೆ. ಈ ವಿಷಯ ಲೀಸರ್ ಡಿಮನ್ಗೆ ಗೊತ್ತಾಗ್ಬೇಕಾದ್ರೆ ತುಂಬಾನೇ ಭಯವನ್ನ ಪಟ್ಕೊಂಡು ನಮ್ಮ ಶಾಂಗ್ ಅವನ ಹಿಂದೆ ಬಚ್ಚಿಟ್ಕೊಳ್ಳೋದಿಕ್ಕಾಗಿ ನೋಡುತ್ತೆ. ಆದ್ರೆ ನಮ್ಮ ಶಾಂಗು ಯಾವ ಮಟ್ಟಿಗೆ ಬಂದ್ಬಿಟ್ಟಿದ್ದಾನೆ ಅಂದ್ರೆ ನಮ್ಗೆ ಏನಾದ್ರೂ ಪರವಾಗಿಲ್ಲ, ಈ ಡಿಮೋನ್ಗಳ ಕಥೆಯನ್ನ ಮುಗಿಸ್ಲೇಬೇಕು ಅನ್ನೋದಾಗಿ ಆ ಲೀಸರ್ ಡಿಮನ್ ಅನ್ನ ಹಿಡ್ಕೊಂಡು ಆ ಕತ್ತಿಯ ಮೇಲ್ಗಡೆಗೆನೆ ಬಿದ್ಬಿಡ್ತಾನೆ. ಸೊ ಫೈನಲಿ ಆ ಲೀಸರ್ ಡಿಮನ್ ಕೂಡ ತೀರೋಗುತ್ತೆ. ಬಟ್ ಆದ್ರೆ ಆ ಡಿಮನ್ ಜೊತೆಗೆ ನಮ್ಮ ಶಾಂಗ್ ಕೂಡ ತೀರೋಗ್ಬಿಡ್ತಾನೆ. ಇದನ್ನೆಲ್ಲ ನೋಡುವ ನಮ್ಮ ಮಾರಿಯಾ ತುಂಬಾನೇ ಬೇಜಾರಿಗೆ ಒಳಗಾಗ್ಬೇಕಾದ್ರೆ ಆ ಲೀಸರ್ ಡಿಮನ್ ಒಳಗಡೆ ಆಂಜೆಲಾ ಅವಳ ಶಕ್ತಿ ಕೂಡ ಇದೆ ಅಲ್ವಾ? ಸೊ ಆಂಜೆಲಾ ಶಕ್ತಿ ಮತ್ತೆ ಆ ಲೀಸರ್ ಡಿಮನ್ ಶಕ್ತಿ ಎರಡು ಶಕ್ತಿ ಕೂಡ ನಮ್ಮ ಮಾರಿಯಾಗೇನೆ ಸಿಗುತ್ತೆ. ಅಂದ್ರೆ ಈ ಮಾಯಾವಿ ಕತ್ತಿಯಿಂದ ಯಾವ ಡಿಮನ್ ಅನ್ನ ಮುಗಿಸ್ತೀವೋ ಆ ಡಿಮನ್ ನ ಪೂರ್ತಿಯಾದ ಶಕ್ತಿ ನಮ್ಗೇನೆ ಬರುತ್ತೆ. ಆದ್ರಿಂದ ಎರಡು ಡಿಮನ್ಗಳ ಶಕ್ತಿ ನಮ್ಮ ಮಾರಿಯಾಗೇನೆ ಬರುತ್ತೆ. ಅಂಡ್ ಈ ಶಕ್ತಿಯನ್ನ ನಮ್ಮ ಮಾರಿಯಾ ಆಂಜೆಲಾ ಪಿಚಾಚಿಗೆನೆ ರಿಟರ್ನ್ ಅನ್ನ ಮಾಡ್ತಾಳೆ. ಅದೇ ರೀತಿ ಆಂಜೆಲಾ ಪಿಚಾಚಿ ಆ ಶಕ್ತಿಯನ್ನ ಬಳಸ್ಕೊಂಡು ಇಲ್ಲಿವರೆಗುವೆ ಯಾರ ಕಥೆಯನ್ನ ಇಬ್ರು ಮುಗಿಸಿರ್ತಾ ಇದ್ದಾರೋ ಆ ಎಲ್ಲ ಮನುಷ್ಯರನ್ನ ಮತ್ತೆ ಜೀವಂತಗೊಳಿಸ್ತಾಳೆ. ಬಟ್ ಆದ್ರೆ ಈ ರೀತಿ ತನ್ನ ಶಕ್ತಿಯನ್ನ ಬಳಸಿರ್ತಾ ಇರೋದ್ರಿಂದ ಆಂಜೆಲಾ ಪಿಚಾಚಿ ಆ ಜಾಗದಿಂದ ಸಂಪೂರ್ಣವಾಗಿ ವ್ಯಾನಿಶ್ ಆಗ್ಬಿಡ್ತಾಳೆ.
ಅಂಡ್ ಇವಾಗ ನಮ್ಮ ಕ್ರಿಸ್ಟಿನು, ವ್ಯಾಂಗು, ಶಾಂಗು ಎಲ್ಲರೂ ಮತ್ತೆ ಜೀವಂತವಾಗ್ತಾರೆ. ಇದನ್ನ ನೋಡುವ ನಮ್ಮ ಮಾರಿಯಾಗೆ ತುಂಬಾನೇ ಖುಷಿ ಆಗುತ್ತೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಒಂದು ಜಾಗದಲ್ಲಿ ಕ್ಯೂಟ್ ಆಗಿ ಕುಳಿತಿರ್ತಾ ಇರುವ ಒಂದು ನರಿಯನ್ನ ತೋರಿಸ್ತಾರೆ. ಅಂಡ್ ಈ ನರಿ ಬೇರೆ ಯಾರು ಅಲ್ಲ, ನಮ್ಮ ಆಂಜೆಲೋ ಪಿಚಾಚಿನೇ. ಅಂದ್ರೆ ಸಾವಿರಾರು ವರ್ಷಗಳಿಂದ ತಪಸ್ಸನ್ನ ಮಾಡಿ ಪಡ್ಕೊಂಡಿರುವ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟಿದ್ದಾಳೆ ಅಲ್ವಾ, ಆದ್ರಿಂದ ಮತ್ತೆ ಮೊದ್ಲಿನ ಹಾಗೇನೆ ಸಾಮಾನ್ಯ ನರಿಯಾಗಿ ಬದಲಾಗಿದ್ದಾಳೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಸೀನನ್ನ ನೋಡೋದಿಕ್ಕೆ ತುಂಬಾನೇ ಎಮೋಷನಲ್ ಆಗಿದೆ. ಯಾಕಂದ್ರೆ ಪ್ರೀತಿಗೋಸ್ಕರ ಒಂದು ಪಿಚಾಚಿ ಏನೆಲ್ಲ ಮಾಡ್ಬಿಡ್ತು. ವ್ಯಾಂಗ್ ಅವನ ಹೆಂಡತಿಯ ಕಥೆಯನ್ನ ಮುಗಿಸಿ ಅವಳ ಜಾಗವನ್ನ ಪಡ್ಕೊಳ್ಳೋದಿಕ್ಕೆ ನೋಡ್ತು. ಬಟ್ ಆದ್ರೆ ಅವರ ನಿಜವಾದ ಪ್ರೀತಿಯನ್ನ ನೋಡಿ ಇವಳ ಪ್ರೀತಿಯ ಜೊತೆಗೆ ತನ್ನ ಎಲ್ಲಾ ಶಕ್ತಿಯನ್ನ ತ್ಯಾಗವನ್ನ ಮಾಡಿ ಮತ್ತೆ ಎಲ್ರನ್ನುವೇ ಜೀವಂತಗೊಳಿಸಿದೆ. ಛೇ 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 ಗೈಸ್, ಈ ಪಿಚಾಚಿಗೆ ಸ್ಟಾರ್ಟಿಂಗ್ ನಲ್ಲಿ ತುಂಬಾನೇ ಬೈದ್ಬಿಟ್ಟಿದೀವಿ. ಬಟ್ ಆದ್ರೆ ಈ ಪಿಚಾಚಿಯನ್ನ ನೋಡಿ ಎಷ್ಟೊಂದು ಒಳ್ಳೆಯದಾಗಿದೆ. ದೇವ್ರೆ, ನಿನ್ನಲ್ಲಿ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಅಲ್ಲಿ ಯಾರೆಲ್ಲ ಸಿಂಗಲ್ ಆಗಿ ಒದ್ದಾಡ್ತಾ ಇದ್ದಾರೋ ಅವರಿಗೆಲ್ಲ ಇಂಥದ್ದೇ ಒಳ್ಳೆ ಒಳ್ಳೆ ಪಿಚಾಚಿಯನ್ನ ಕೊಡು ದೇವ್ರೆ. ಅಂಡ್ ಈ ಹ್ಯಾಪಿ ಎಂಡಿಂಗ್ ನ ಜೊತೆಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಮಾಡೋ ಒಂದೊಂದು ಕಮೆಂಟ್ಗಳಿವೆ ಕೂಡ ನಮ್ಗೆ ತುಂಬಾನೇ ಇಂಪಾರ್ಟೆಂಟು. ಅಲ್ಲದೆ ಇಂಥದ್ದೇ ಅದ್ಭುತವಾದ ವಿಡಿಯೋಗಳು ನಿಮಗಾಗಿ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅವುಗಳು ಮಿಸ್ ಆಗ್ಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಮುಂದಿನ ವಿಡಿಯೋದಲ್ಲಿ ಭೇಟಿಯನ್ನ ಮಾಡೋಣ guys. So thanks for watching guys and take care of yourself.